ಎಲ್ಲರಿಗೂ ನಮಸ್ಕಾರ. Welcome to ThejuDineshkannadavlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಈ ಫೋರ್ ಐಟಮ್ಸ್ ಇದ್ದರೆ ಸಾಕು, ನಿಮ್ಮ ಮನೇಲಿ night home remedy and cream ready ಮಾಡ್ಕೋಬೋದು. ಫಸ್ಟ್ ನೀವು ಅಕ್ಕಿ ಮತ್ತು ನೀರನ್ನ ಹಾಕಿ ಒಂದು ಸ್ವಲ್ಪ ಹೊತ್ತು ನೆನೆಯೋಕೆ ಬಿಟ್ಬಿಡಿ. ಅದಾದಮೇಲೆ ಆ ನೆನೆಸಿರೋ ನೀರನ್ನ two tablespoon rice water, one spoon coconut oil, one tablespoon aloe vera gel, two vitamin E ಕ್ಯಾಪ್ಸೂಲ್ನ ಈ ಇಷ್ಟನ್ನು ನೀವು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಬನ್ನಿ, ಕ್ರೀಮ್ ರೆಡಿ ಆಗುತ್ತೆ. ನಿಮ್ಮ ಫೇಸಲ್ಲಿ ಪಿಗ್ಮೆಂಟೇಷನ್, ಪಿಂಪಲ್ಸ್ ಮತ್ತು ಕಣ್ಸುತ್ತ ಡಾರ್ಕ್ ಹೆಡ್ಸು ಮತ್ತು ನಿಮ್ಮ ಸ್ಕಿನ್ ಗ್ಲೋ ಬರಬೇಕು ಅಂದರೆ ಈ ನೈಟ್ ಹೋಮ್ ರೆಮಿಡಿಯನ್ ಕ್ರೀಮ್ ರೆಡಿ ಮಾಡಿಕೊಂಡು ಮಡಿಕೊಳ್ಳಿ. ನೆಕ್ಸ್ಟು ಒಂದು ಬಾಕ್ಸ್ ತಗೊಂಡು ಅಲ್ಲಿಗೆ ಕ್ರೀಮ್ ರೆಡಿ ಮಾಡಿದ್ವಲ್ಲ ಅದನ್ನು ಹಾಕ್ಕೊಳ್ಳಿ. ನೀವು ನೈಟ್ ಫೇಸ್ ವಾಶ್ ಮಾಡಾದಮೇಲೆ ಈ ಕ್ರೀಮ್ನ ಅಪ್ಲೈ ಮಾಡಿ. ನೀವು ಇದನ್ನು ಹದಿನೈದು ದಿವಸ ಇಟ್ಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡು ಮಡಿಕೋಬೋದು. ಈ ಕ್ರೀಮ್ ಯೂಸ್ ಮಾಡೋದ್ರಿಂದ ನಿಮ್ಮ ಫೇಸ್ಗೆ ಯಾವುದೇ ಥರ ಪ್ರಾಬ್ಲಮ್ ಆಗೋದಿಲ್ಲ.